ಎಂದೂ ಕಂಡರಿಯದ ಮೈಜುಮ್ಮೆನಿಸುವ ಪ್ರದರ್ಶನಗಳು, ಚಲನಚಿತ್ರವನ್ನು ಜಂಬೂ ಸರ್ಕಸ್, ಏಷ್ಯಾ ಖಂಡದ ಅತಿದೊಡ್ಡ ಸರ್ಕಸ್ ಇದೀಗ ನಿಮ್ಮ ಮನರಂಜಿಸಲು ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಎಂದೂ ಕಂಡರಿಯದ ಮೈಜುಮ್ಮೆನಿಸುವ ಪ್ರದರ್ಶನಗಳು, ಚಲನಚಿತ್ರವನ್ನು ಮೀರಿಸುವಂತಹ ಸಾಹಸ ದೃಶ್ಯಗಳು. ಭಾರತವಷ್ಟೇ ಅಲ್ಲದೆ ವಿದೇಶದಿಂದಲೂ ಆಗಮಿಸಿರುವ ವಿಶಿಷ್ಟ ಪ್ರತಿಭೆಗಳು, ನಕ್ಕು ನಲಿಸುವ ಜೋಕರ್ಗಳು. ಇಂತಹ ವಿಶಿಷ್ಟ ಪ್ರದರ್ಶನವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಕೇವಲ 30 ದಿನಗಳು ಮಾತ್ರ. ನಿಮ್ಮ ಟಿಕೆಟ್ಗಳನ್ನು ಆನ್ಲೈನ್ನಲ್ಲೂ ಕೂಡ ಬುಕ್ ಮಾಡಬಹುದು. www.bookmyshow.com ನಲ್ಲಿ. ಹಿಂದೆ ವೀಕ್ಷಿಸಿ Jumbo Circus, AIT girls hostel ಎದುರು, ಕಲ್ಯಾಣ ನಗರ ಬೈಪಾಸ್ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6238347006, 8281606892, 8809000175.
ನಗರದಲ್ಲಿ ಮತ್ತೊಂದು ಭೂ ಕಬಳಿಕೆ ಆರೋಪ. ಬಸವನಹಳ್ಳಿಯ ಸರ್ವೆ ನಂಬರ್ 6ರ ಭೂ ಕಬಳಿಕೆ ಪ್ರಕರಣ ನಡೆದ ಕೆಲ ದಿನಗಳಲ್ಲಿಯೇ ನಗರದ ಕೆಂಪನಹಳ್ಳಿಯ ಸಮೀಪದ ವಾರ್ಡ್ ಸಂಖ್ಯೆ 29ರಲ್ಲಿ ಚಂದ್ರಾನಗರದ ಹಿಂದೂ ರುದ್ರಭೂಮಿ ಜಾಗವನ್ನು ಒತ್ತುವರಿ ಮಾಡಿ ಕಾಂಪೌಂಡ್ ನಿರ್ಮಿಸಲಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿ ಸ್ಥಳದಲ್ಲಿ ನಗರಸಭೆ ಅಧಿಕಾರಿಗಳ ವಿರುದ್ಧ ಅಲ್ಲಿನ ಸ್ಥಳೀಯ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದು, ತಾತ್ಕಾಲಿಕವಾಗಿ ಕಾಮಗಾರಿಯನ್ನ ಸ್ಥಗಿತಗೊಳಿಸಲಾಗಿರುವ ಘಟನೆ ನಡೆದಿದೆ.
4 ಎಕರೆ ವಿಸ್ತೀರ್ಣವುಳ್ಳ ಸ್ಮಶಾನದ ಜಾಗದಲ್ಲಿ ಸುಮಾರು ಅರ್ಧ ಎಕರೆಯಷ್ಟು ಜಾಗವನ್ನ ನಿವೇಶನ ಎಂದು ಜಾಗ ಗುರುತು ಮಾಡಿ ಕಾಂಪೌಂಡ್ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಆರೋಪಿಸಿರುವ ಅಲ್ಲಿನ ನಿವಾಸಿಗಳು ನಗರಸಭೆಯ ಅಧಿಕಾರಿಗಳಿಗೆ ಛೀಮಾರಿ ಹಾಕಿದ ಘಟನೆ ನಡೆದಿದೆ. ಸದ್ಯ ಆ ಜಾಗ ನಿವೇಶನ ಎಂದು ಹೇಳುತ್ತಿರುವ ಅಧಿಕಾರಿಗಳು 30 ವರ್ಷಗಳ ಹಿಂದೆ ಆ ಜಾಗ ನಿವೇಶನಕ್ಕಾಗಿ ಮಂಜೂರಾಗಿದ್ದು, ನಾವು ಸರಿಯಾಗಿಯೇ ಸರ್ವೆ ಕಾರ್ಯ ನಡೆಸಿ ಇಲ್ಲಿ ಕಾಮಗಾರಿ ಪ್ರಾರಂಭಿಸಲಾಗಿದೆ ಎಂದಿದ್ದಾರೆ. ಆದರೆ ಇಲ್ಲಿನ ಸ್ಥಳೀಯರು ನಿವೇಶನ ಮಂಜೂರಾಗಿದ್ದೇನೋ ಸರಿ, ಆದರೆ ಆ ಭಾಗದ ನಿವೇಶನ ಅಂದು ಮಾರಾಟವಾಗದ ಕಾರಣ ಅದನ್ನ ರದ್ದು ಮಾಡಲಾಗಿದೆ ಎಂದರು. ವಾದಿಸಿದ ಅವರು, ಈ ಕಾರಣವನ್ನ ನೆಪ ಮಾಡಿಕೊಂಡು ಕಾಮಗಾರಿ ನಡೆಸುವಾಗ ಸ್ಮಶಾನದ ಜಾಗದಲ್ಲಿ ಸುಮಾರು ಅರ್ಧ ಎಕರೆ ಜಾಗವನ್ನ ಒತ್ತುವರಿ ಮಾಡಿ ಭೂ ಕಬಳಿಸಿರುವ ಸಂಚನ್ನ ರೂಪಿಸಿದ್ದಾರೆ ಎಂದು ಗ್ರಾಮಸ್ಥರು ಗಂಭೀರ ಆರೋಪ ಮಾಡಿ ಕೂಡಲೇ ಈ ಬಗ್ಗೆ ತನಿಖೆ ನಡೆಸಿ ಮರು ಸರ್ವೆ ಕಾರ್ಯ ಮಾಡಬೇಕೆಂದು ಆಗ್ರಹಿಸಿದರು. ಅಲ್ಲದೆ ಅಧಿಕಾರಿಗಳು ಅಲ್ಲಿನ ನಿವಾಸಿಗಳು ಈ ಬಗ್ಗೆ ಸೂಕ್ತ ದಾಖಲಾತಿಗಳನ್ನು ಒದಗಿಸಲು 4 ದಿನಗಳ ಕಾಲಾವಕಾಶ ನೀಡಲಾಗಿದ್ದು, ಅಲ್ಲಿಯವರೆಗೆ ಕಾಮಗಾರಿಯನ್ನ ಸ್ಥಗಿತಗೊಳಿಸಲಾಗಿದೆ ಎಂದು ತಿಳಿಸಿ ಘಟನಾ ಸ್ಥಳದಿಂದ ಕಾಲ್ಕಿತ್ತರು.
ವಾರ್ಡ್ ನಂಬರ್ 29ಕ್ಕೆ ಸೇರುವ ಈ ಸ್ಮಶಾನವು ಪಹಣಿಯ ದಾಖಲಾತಿ ಹೊಂದಿದ್ದು, ಈ ಸ್ಮಶಾನವು ನಗರಸಭೆಗೆ ಸೇರಿರುವುದರಿಂದ ಇದರ ಅಭಿವೃದ್ಧಿಯ ಹೊಣೆ ನಗರಸಭೆಯದ್ದಾಗಿದ್ದು, ದಾಖಲಾತಿಗಳು ಹಾಗೂ ಸರ್ವೆ ಅಧಿಕಾರಿಗಳ ಎಡವಟ್ಟು ಈ ಗೊಂದಲಗಳಿಗೆ ಕಾರಣವಾಗಿರಬಹುದು ಏನೋ ಎಂಬ ಶಂಕೆ ವ್ಯಕ್ತವಾಗಿದೆ. ತಾತ್ಕಾಲಿಕವಾಗಿ ಕಾಂಪೌಂಡ್ ಕಾಮಗಾರಿಯನ್ನು ನಿಲ್ಲಿಸಿರುವ ಗುತ್ತಿಗೆದಾರರು ಅಲ್ಲಿ ನಿವೇಶನ ಇತ್ತು ಎಂಬ ಆರೋಪಕ್ಕೆ ಸೂಕ್ತ ದಾಖಲೆಗಳನ್ನು ಪಡೆದು ನಂತರ ಕಾಮಗಾರಿಯನ್ನು ಮುಂದುವರಿಸುವುದಾಗಿ ಹೇಳಿದ್ದು, ಅಲ್ಲಿ ನಿವೇಶನ ಮಂಜೂರು ಆಗಿಲ್ಲವಾದರೆ ಕಾಮಗಾರಿಯ ದಿಕ್ಕನ್ನು ಬದಲಾಯಿಸಿ ಗ್ರಾಮಸ್ಥರ ಆಗ್ರಹದಂತೆ ಕಾಂಪೌಂಡ್ ನಿರ್ಮಾಣ ಮಾಡಲಾಗುವುದು ಎಂದು ಹೇಳಿದರು. ಅಲ್ಲಿನ ನಗರಸಭಾ ಸದಸ್ಯೆ ಮಂಜುಳಾ ಲಕ್ಷ್ಮಣ್ ಮಾತನಾಡಿ, ಗ್ರಾಮಸ್ಥರಿಗೆ ಅನುಕೂಲವಾಗಲಿ ಎಂದು ಈ ಕಾಮಗಾರಿ ನಡೆಯುತ್ತಿದ್ದು, ಸಾರ್ವಜನಿಕರ ಸ್ವತ್ತನ್ನ ಕಬಳಿಸಲು ಬಿಡುವುದಿಲ್ಲ. ಇದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಬಳಿ ತೆರಳಿ ಈ ಸರ್ವೆ ಕಾರ್ಯವನ್ನ ಮತ್ತೊಮ್ಮೆ ಮಾಡಿಸಿ ಈ ಹಿಂದಿನ ದಾಖಲಾತಿಗಳ ಪ್ರಕಾರ ಈ ಜಾಗದಲ್ಲಿ ನಿವೇಶನ ಇತ್ತೋ ಅಥವಾ ಇದ್ದಿದ್ದು ರದ್ದಾಗಿದೆಯೋ ಎಂಬ ಮಾಹಿತಿ ಪಡೆದು ಜನರಿಗೆ ಅನುಕೂಲವಾಗುವಂತೆ ಕಾಮಗಾರಿ ನಡೆಸಲಾಗುವುದು. ಯಾವ ಭೂ ಕಬಳಿಕೆ ನಡೆಯದಂತೆ ಎಚ್ಚರಿಕೆ ವಹಿಸಲಾಗುವುದು ಎಂದರು.
ನಮ್ಮ ಮೇಲೆ ಏನು ಅವರು ಸರ್ವೆ ಮಾಡೋಕ್ಕೆ ಹಾಕಿ ನಮ್ಮ ಮೇಲೆ ಏನು ಆರೋಪ ಮಾಡಿದ್ದಾರೆ ಅವರು, ಅಲ್ಲಿ ಸೈಟ್ ಇದೆ ಅಂತೇಳಿ, ಆ ಆರೋಪ ತಪ್ಪು. ಆ್ಯಕ್ಚುಲಿ ನಾವು ಸರ್ವೆ ಮಾಡೇ ಕೆಲಸ ಸ್ಟಾರ್ಟ್ ಮಾಡಿದ್ದು. ಸರ್ವೆ ಮಾಡಿ AW ಅವರು ಮತ್ತು ಸರ್ವೆಯವರು ಎರಡು ಜನನೂ ಬಂದು ಸರ್ವೆ ಮಾಡಿ ಇಲ್ಲಿ ಸೈಟ್ ಇದೆ, ನಾವು ಹಿಂಗೆ ಸ್ಟ್ರೈಟ್ ಮಾಡಬೇಕು ಅಂತಲೇ ನಾವು ಸರ್ವೆಯವ್ರಿಗೆ ಹೇಳಿದ್ದು. ಇಲ್ಲ, ಅದು ಹಂಗಾಗಲ್ಲ, ಅಲ್ಲಿ ಸೈಟ್ ಅಲಾಟ್ ಆಗಿದೆ, ಸೈಟ್ ಇದೆ, 8ರಿಂದ 9 10 ಸೈಟ್ ಏನೋ ಬರುತ್ತೆ ಅಂತ ಹೇಳಿದ್ದಕ್ಕೆ ಸರಿ ನಿಮ್ಮ ಸರ್ವೆ ಏನಿದೆ ಅದನ್ನು ಮಾಡಿಕೊಡಿ, ನಾವು ಆ ಸ್ಕೆಚ್ ಮೂಲಕ ನಾವು ಕೆಲಸ ಮಾಡ್ತೀವಿ ಅಂತ ಇದು ಮಾಡ್ದು ಕೆಲಸ ಸ್ಟಾರ್ಟು ಮಾಡ್ದು. ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ನಮಗೂ ಗೊತ್ತಾಗಿಲ್ಲ. ಈಗ ಊರವರೆಲ್ಲ, ಕೆಮ್ಮನಹಳ್ಳಿ ಊರವರೆಲ್ಲ ಬಂದು ಏನು ಹೇಳ್ತಾ ಇದ್ದಾರೆ, ಅಲ್ಲಿ ಸೈಟ್ ಇಲ್ಲ ಅಂತ ಏನು ಹೇಳ್ತಾ ಇದ್ದಾರೆ, ಅದನ್ನು ಮಾಹಿತಿ ಪ್ರಕಾರ ಎಲ್ಲ ನಾವು ಸರ್ವೆ ಡಿಪಾರ್ಟ್ಮೆಂಟಿಗೆ ಹಾಕಿ, ತಹಸೀಲ್ದಾರಿಗೆ ಹಾಕಿ, ಕಮಿಷ್ನರ್ ಹತ್ರ ಮಾತಾಡಿ, ಎಲ್ಲರ ಹತ್ರನೂ ಮಾತಾಡಿ, ಆ ರದ್ದಾಗಿರೋ ಚೀಟಿನ ತಗೊಂಡು ಅದನ್ನು ಸೇರಿಸಿ ಕೆಲಸ ಮಾಡೋಣ. ಇನ್ನೂ 4 ದಿನ ಕೆಲಸನ ನಾವು ರದ್ದು ಮಾಡ್ತೀವಿ. ಅದನ್ನು ಪೂರ್ತಿ ಮಾಹಿತಿ ತಿಳ್ಕೊಂಡು ಕೆಲಸ ಮಾಡಿಸ್ತೀವಿ. ನಮಗೂ ಸ್ಟ್ರೈಟಾಗಿ ಕಾಂಪೌಂಡ್ ಬರಲಿ ಅಂತ. ಅದು ಕಾಂಪೌಂಡ್ ಬಂದರೆ ಎಲ್ಲರಿಗೂ ಒಳ್ಳೆಯದು, ಊರು ಜನಕ್ಕೆ ಒಳ್ಳೆಯದು, ಇನ್ನೂ ಅರ್ಧ ಎಕರೆ ಜಾಸ್ತಿ ಆಗುತ್ತೆ ಮಶಾಣ, ಅದು ಎಲ್ಲರಿಗೂ ಒಳ್ಳೆಯದು.
ನಗರಸಭೆ ಅಧಿಕಾರಿಗಳ ಪ್ರಕಾರ ಸುಮಾರು 3 ದಶಕಗಳ ಹಿಂದೆ ಆ ಜಾಗದಲ್ಲಿ ನಿವೇಶನಕ್ಕಾಗಿ ಕಾಯ್ದಿರಿಸಲಾಗಿರುವ ದಾಖಲೆಗಳು ಇವೆ ಎಂದಿದ್ದು, ಈ ಪ್ರಕಾರ ಕಾಮಗಾರಿಗೆ ನಕ್ಷೆ ತಯಾರಿಸಿಕೊಟ್ಟಿದ್ದೇವೆ ಎಂದಿರುವ ಅವರು, ಮಂಜೂರಾಗಿರುವ ನಿವೇಶನಗಳ ಬಗ್ಗೆ ಮಾಹಿತಿ ಪಡೆಯಲಾಗುವುದು ಎಂದಿದ್ದಾರೆ.
ಹೇಳಿ ಸರ್. ಓ, ಫುಲ್ ಬ್ರೈಟ್ ಆಯ್ತಲ್ಲ.
ನಗರದ ಚಂದ್ರಕಟ್ಟೆ ಬಡಾವಣೆಯಲ್ಲಿ ಏನು ಹಿಂದೂ ರುದ್ರಭೂಮಿ ನಿರ್ಮಾಣ ಮಾಡಲಿಕ್ಕೆ ಸುಮಾರು 40 ಲಕ್ಷ ರು ಅನುದಾನಗಳನ್ನು 24-25ನೇ ಸಾಲಿನ 15th finance ಅನುದಾನದಲ್ಲಿ ಕಾಯ್ದಿರಿಸಿದ್ದು, ಕಾಮಗಾರಿ ಪ್ರಾರಂಭ ಮಾಡುವ ಮುನ್ನ ನಾವು ಭೂಮಾಪಕರಿಂದ ಸ್ಮಶಾನದ ಗುರುತು ಮಾಡಿದ್ವಿ. ಗುರುತು ಮಾಡಿ ಏನು ನಕಾಶೆ ನಕ್ಷೆ ಇದ್ದ ರೀತಿಯಲ್ಲಿ ಅವರು ಬೌಂಡ್ರಿನ ಗುರುತು ಮಾಡಿಕೊಟ್ಟಿದ್ದಾರೆ. ಆ ಬೌಂಡ್ರಿ ನಾವು ಕಾಂಪೌಂಡ್ ಹಾಕ್ಬೇಕು. ಉಳಿದಂಥದ್ದು ಸರ್ಕಾರಿ ಜಾಗ ಇರ್ಬೋದು, ಖಾಸಗಿ ಜಾಗ ಇರ್ಬೋದು, ಆ ಸತ್ತಿನ ಮಾಲೀಕತ್ವದ ಬಗ್ಗೆ ಆಮೇಲೆ ಸ್ಮಶಾನ ಅನ್ನೋಂಥದ್ದು ಏನು ಜಾಗ ರಿಸರ್ವ್ ಆಗಿದೆಯೋ ಅದನ್ನ ಏನು ಸರ್ವೆ ಪ್ರಕಾರ ಗುರುತು ಮಾಡಿಕೊಟ್ಟಿದ್ರೆ ಅಲ್ಲಿಗೆ ಅದು ಕಾಂಪೌಂಡ್ ಬರುತ್ತೆ. ಅಲ್ಲೇ ಸ್ಥಳೀಯವಾದ ಸಾರ್ವಜನಿಕರದ್ದು ಏನು ಆರೋಪ, ಇದನ್ನು ಭೂ ಕಬಳಿಕೆ ಮಾಡ್ತಾರೆ, ಇಲ್ಲ ಯಾರೋ ಏನೋ ಅದನ್ನ ಲಪಟಾಯಿಸೋ ಉದ್ದೇಶದಿಂದ ಇಲ್ಲಿ ಮಾತ್ರ ಕಾಂಪೌಂಡ್ ಹಾಕ್ತಿದ್ದಾರೆ, ಇಲ್ಲಿ ತನಕ ಖಾಲಿ ಜಾಗ ಇದೆ ಸರ್ಕಾರಿ ಜಾಗ, ಇಲ್ಲಿ ಕಾಂಪೌಂಡ್ ಹಾಕಿ ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಯಾರು ಮಾಲೀಕರಿದ್ರೆ ಇಲ್ಲ, ಏನು ಸರ್ಕಾರಿ ಜಾಗ ಬೇರೆ ಉದ್ದೇಶಕ್ಕೆ ಎಲ್ಲರೂ ಜಿಲ್ಲಾಧಿಕಾರಿಗಳೇ ಆಗಲಿ ಯಾರು ಅಲಾಟ್ ಮಾಡಿದ್ರೆ ನಾವು ನಮ್ಮ ಸ್ಮಶಾನದ ಬೌಂಡ್ರಿ ಏನಿದೆಯೋ ಅಲ್ಲಿ ನಾವು ಮಾಡ್ತೀವಿ.
ಇದರ ಮಧ್ಯೆ ವಿಸ್ಮಯ ಎಂಬಂತೆ ಕೆಲ ದಿನಗಳ ಹಿಂದೆ ಅಲ್ಲಿನ ರಸ್ತೆಯ ನಿವಾಸಿಗಳು ದೇವಸ್ಥಾನವೊಂದು ನಿರ್ಮಿಸಿದ್ದು, ಈ ಬಗ್ಗೆಯೂ ಸಹ ಗ್ರಾಮಸ್ಥರಲ್ಲಿ ಅಪಸ್ವರ ಮೂಡಿದೆ. ಈ ರೀತಿಯ ದೇವಸ್ಥಾನದ ನಿರ್ಮಾಣ ಕಾರ್ಯ ಯಾವ ಉದ್ದೇಶಕ್ಕಾಗಿದೆ ಎಂಬುದು ತಿಳಿಯದ ವಿಚಾರವಾಗಿದ್ದು, ಈ ಬಗ್ಗೆಯೂ ಸಂಭ್ರಮದಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಹುಟ್ಟುಹಬ್ಬ ಆಚರಣೆ. ಛತ್ರಪತಿ ಶಿವಾಜಿ ಮಹಾರಾಜರ ಹುಟ್ಟುಹಬ್ಬವನ್ನ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ನಗರದ ದರ್ಜಿ ರಸ್ತೆ ಪಾಂಡುರಂಗಸ್ವಾಮಿ ದೇವಾಲಯದಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಹಾರಾಜರ ಆಶೀರ್ವಾದ ಪಡೆದರು.
तुझ सारखा तोच देवा, तुला कुणाचा नाही देवा, वेळोवेळा संकटातुनी तारसी माधवा, केशवा माधवा, तुझ नामांतरे गोडवा, तुझ नामांतरे गोडवा. असतो मा सद्गमय, तमसो मा ज्योतिर्गमय, मृत्योर्मा मृतंगमय. ಓಂ ಶಾಂತಿ ಶಾಂತಿ ಶಾಂತಿ.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಅವರು ಮಾತನಾಡಿ, ಶಿವಾಜಿ ಮಹಾರಾಜರ ಜೀವನ ಚರಿತ್ರೆ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು.
ಬಂಧುಗಳೇ, ಭಾರತ ದೇಶದಲ್ಲಿ ಹುಟ್ಟಿದೀವಿ ಅಂದ್ರೆ ಒಂದು ಪುಣ್ಯದ ಕೆಲಸ. ಜಗತ್ತಿನ ಯಾವ ಮೂಲೆಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ನಾವು ಭಾರತಕ್ಕೆ ಹೋಗಬೇಕು, ಭಾರತದಲ್ಲಿ ಒಮ್ಮೆ ನಾವು ಅಲ್ಲಿರ್ತಕ್ಕಂಥ ತೀರ್ಥಕ್ಷೇತ್ರಗಳನ್ನು ನೋಡಬೇಕು, ಅಲ್ಲಿ ನಮ್ಮ ಜೀವನವನ್ನ ಪುನೀತ ಮಾಡಿಕೊಳ್ಳಬೇಕು ಮತ್ತು ಪುಣ್ಯ ಕಟ್ಟಿಕೊಳ್ಳಬೇಕು ಅಂತ ಇಡೀ ಜಗತ್ತಿನ ಜನಾಂಗ ಯೋಚಿಸುತ್ತೆ. ಮತ್ತು ಇತಿಹಾಸ ಪುಟವನ್ನು ತೆಗೆದು ನೋಡಿದಾಗ ನಮಗನಿಸುತ್ತೆ, ಭಾರತಕ್ಕೆ ನಾನು ಹೋಗಬೇಕು, ಭಾರತಕ್ಕೆ ವಾಯುಮಾರ್ಗ ಕಂಡುಹಿಡಿಬೇಕು, ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿಬೇಕು, ಭಾರತಕ್ಕೆ ಭೂಮಾರ್ಗ ಕಂಡುಹಿಡಿಬೇಕು ಅಂತ ಎಲ್ಲ ರಾಜರು ತಪಸ್ತಾ ಇದ್ರು, ಅವರು ತವಕಿಸ್ತಾ ಇದ್ರು. ಆದ್ರೆ ಭಾರತದ ಒಬ್ಬನೇ ಒಬ್ಬ ರಾಜ ನಾನು ಅಮೆರಿಕಕ್ಕೆ ಹೋಗಬೇಕು ಅಥವಾ ದೇಶದ ಜಗತ್ತಿನ ಯಾವ ದೇಶಕ್ಕೆ ಹೋಗಬೇಕು ಅಂತ ಯಾವ ರಾಜನೂ ಅನ್ಕೊಂಡಿರ್ಲಿಲ್ಲ. ಬದಲಿಗೆ ಎಲ್ಲ ಜಗತ್ತಿನ ಎಲ್ಲ ರಾಜರು ಭಾರತಕ್ಕೆ ಬರಬೇಕು ಅಂತ ಅನ್ಕೊಳ್ತಾ ಇದ್ರು ಮತ್ತು ಬಂದರು. ಯಾಕೆ ಅಂತ ಕೇಳಿದ್ರೆ, ಇದು ಸಂಪತ್ತು ಭರಿತ ದೇಶ.
ವೇದ ಸಂಸ್ಕೃತಗಳು ಪಠಿಸ್ತಾ ಇರ್ತಕ್ಕಂಥ ದೇಶ, ಮಹಾನ್ ದೇಶಭಕ್ತರು ಸಾಕ್ಷಾತ್ ದೇವರುಗಳೇ ಅವತರಿಸಿ ಈ ಭೂಮಿಗೆ ಬಂದಂತಹ ಪುಣ್ಯ ಭೂಮಿ ಭಾರತ.
ವಂದೇ ಮಾತರಂ ಟ್ರಸ್ಟ್ನ ಪ್ರೀತೇಶ್ ಅವರು ಮಾತನಾಡಿ, ಶಿವಾಜಿ ಮಹಾರಾಜರನ್ನು ಫೋಟೋದಲ್ಲಿ ಮಾತ್ರ ಪ್ರತಿಷ್ಠಾಪಿಸದೆ ಪ್ರತಿಯೊಬ್ಬರೂ ತಮ್ಮ ಮನಸ್ಸಿನಲ್ಲಿ ಪ್ರತಿಷ್ಠಾಪಿಸಬೇಕು. ಮಹಾರಾಜರು ಹೇಗೆ ಮಾತೃಭಕ್ತಿ, ದೇಶಭಕ್ತಿ, ಧರ್ಮಭಕ್ತಿಗೆ ಆದ್ಯತೆ ನೀಡಿದ್ದಾರೋ ಅದೇ ರೀತಿ ನಾವು ಕೂಡ ಅವರನ್ನು ಅನುಸರಿಸಬೇಕು ಎಂದರು.
ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಭಾರತದಾದ್ಯಂತ ಹಲವಾರು ಜನ ರಾಜರ ಮಹಾರಾಜರುಗಳನ್ನ ನಾವು ನೋಡಿದೀವಿ. ನೀವು ಭಾರತದ ಉದ್ದಗಲಕ್ಕೂ ಕೂಡ ತುಂಬಾ ವಿಶೇಷವಾದಂತಹ ರಾಜ ಮಹಾರಾಜರುಗಳು ಜನ್ಮ ಎತ್ತ್ಯಾರೆ. ಯಾಕೆಂದ್ರೆ ಭಾರತ ಮಾತೆಯನ್ನ ನಾವು ರತ್ನಗರ್ಭೆ ಅಂತ ಕರಿತೀವಿ. ಯಾವ ಮಣ್ಣಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯಗಳಿರುತ್ತೋ ಆ ಮಣ್ಣನ್ನ ರತ್ನಗರ್ಭೆ ಅಂತ ಕರಿತೀವಿ. ಆ ರೀತಿಯಾಗಿ ಭಾರತದ ಮಣ್ಣಲ್ಲಿ ಹುಟ್ಟಿದಂತ ಎಲ್ಲ ಮಹಾತ್ಮರು ಕೂಡ ನಿಜವಾಗ್ಲೂ ಕೂಡ ರತ್ನ ಮತ್ತೆ ವಜ್ರ ವೈಡೂರ್ಯಕ್ಕೆ ಸಮಾನ. ಆದ್ರೆ ಶಿವಾಜಿ ಮಹಾರಾಜರ ಹೆಸರು ಹೇಳಿದ ಕೂಡಲೇ ಒಂದ್ಸಲ ಮೈಯಲ್ಲಿ ಒಂದ್ಸಲ ಕರೆಂಟ್ ಸರ್ಕ್ಯುಲೇಟ್ ಆಗುತ್ತೆ. ನೀವು ಯಾರನ್ನ ಬೇಕಾದ್ರೆ ಇಡೀ ಭಾರತದಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಎಲ್ಲಾ ರಾಜ ಮಹಾರಾಜರ ಹೆಸರು ಹೇಳಿ ಜೈ ಅನ್ಬೇಕಂತ ಹೇಳಿ ಅನ್ಸುತ್ತೆ. ಶಿವಾಜಿ ಮಹಾರಾಜರಿಗೆ ಒಂದ್ಸಲ ಜೈ ಹೇಳ್ಬೇಕಂತ ಹೇಳಂದ್ರೆ ಇಡೀ ಮೈಯಲ್ಲಿ ಒಂದ್ಸಲ ಕರೆಂಟ್ ಸರ್ಕ್ಯುಲೇಟ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಶಿವಾಜಿ ಮಹಾರಾಜರು ಯಾರು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಅವರು ಶಿವಾಂಶ ಸಂಭೂತ, ದೈವಾಂಶ ಸಂಭೂತ. ಜೀಜಾ ಮಾತೆಗೆ ಸಾಮಾನ್ಯವಾಗಿ ಇಲ್ಲೆಲ್ಲ ಮಾತೆಯರು ತುಂಬಾ ಜನ ಜಾಸ್ತಿ ಇದ್ದೀರಿ. ಮಾತೆಯರಿಗೆ ನಾವೆಲ್ಲರೂ ಮಾತೆಯರ ಗರ್ಭ ಧರಿಸಿದಾಗ ಅವ್ರಿಗೆಲ್ಲರಿಗೂ ಕೂಡ ಸಾಮಾನ್ಯವಾಗಿ ಏನ್ ಫೀಲಿಂಗ್ಸ್ ಬರುತ್ತೆ ಅಂತ ಹೇಳಿದ್ರೆ, ಏನಾದ್ರು ಚೆನ್ನಾಗಿ ತಿನ್ಬೇಕು, ಚೆನ್ನಾಗಿ ರೆಸ್ಟ್ ಮಾಡ್ಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ಬರ್ತಾ ಇರುತ್ತೆ. ಆದ್ರೆ ಜೀಜಾ ಮಾತೆಗೆ ಏನ್ ಕನಸು ಬೀಳ್ತಿತ್ತು ಅಂತ ಹೇಳಿದ್ರೆ, ಅವ್ರನ್ನ ಯಾವ್ದೋ ಒಂದು ಸಿಂಹಾಸನದ ಮೇಲೆ ಕೂರಿಸ್ದಂಗೆ, ಮತ್ತೆ ಒಂದು ಆನೆ ಮೇಲ್ಗಡೆ ಪಲ್ಲಕ್ಕಿ ಹೊತ್ಕೊಂಡು ಹೋದಂಗೆ, ಕತ್ತಿಗಳು ಗುರಾಣಿಗಳು ಯುದ್ಧ ನಡೀತಾ ಇರೋ ತರ ಈ ತರ ಕನಸು ಬೀಳ್ತಾ ಇತ್ತು. ಜೀಜಾ ಮಾತೆಗೆ ಅವತ್ತಿನ ದಿನನೇ ಗೊತ್ತಿತ್ತು, ನನ್ನ ಹೊಟ್ಟೆಲಿ ಹುಟ್ಟುತ್ತಾ ಇರೋಂಥದ್ದು ಸಾಮಾನ್ಯ ಸಂತಾನ ಅಲ್ಲ, ಹುಟ್ಟುತ್ತಾ ಇರೋಂಥದ್ದು ಸಾಕ್ಷಾತ್ ಭಗವಂತ, ಸಾಕ್ಷಾತ್ ಭಗವತ್ ಸ್ವರೂಪಿನೇ ಹುಟ್ಟುತ್ತಾ ಇರೋಂಥದ್ದು, ಇಡೀ ಭಾರತವನ್ನ ಆಳಬಲ್ಲಂತಹ ಚಕ್ರವರ್ತಿಯೇ ನನ್ನ ಹೊಟ್ಟೆಲಿ ಹುಟ್ಟುತ್ತಾ ಇರೋದು ಅಂತ ಜೀಜಾ ಮಾತೆಗೆ ಮಗು ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಕ್ಕಿಂತ ಮುಂಚೆನೆ ಗೊತ್ತಿತ್ತು.
ಈ ಸಂದರ್ಭದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದ ರಮೇಶ್, ಪ್ರಧಾನ ಕಾರ್ಯದರ್ಶಿ ಸಿಎಂ ಶಂಕರ್ರಾವ್, ಆಷಾಢಲಕ್ಷ್ಮಿ ಸಮಾಜದ ಗಣೇಶ್ ರಾವ್, ನಂದಕಿರಣ್, ದೀಪಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಜಲಪಾತದಲ್ಲಿ ಈಜಲು ಹೋಗಿದ್ದ ಯುವಕ ಸಾವು. ಜಲಪಾತದಲ್ಲಿ ಈಜಲು ಹೋಗಿದ್ದ ಯುವಕ ಸಾವನ್ನಪ್ಪಿರುವ ಘಟನೆ chikkamagaluru ತಾಲೂಕಿನ ಮಲ್ಲೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಮೇನಹಳ್ಳಿ ಜಲಪಾತದಲ್ಲಿ ನಡೆದಿದೆ.
ಯುವಕ ಮೇಲಿನಿಂದ ಜಿಗಿದ ವೇಳೆ ತಲೆಗೆ ಬಂಡೆ ತಗುಲಿದ ಪರಿಣಾಮ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಮೃತ ಚೇತನ್ 18 ವರ್ಷ, ಎಮ್ಮೆದೊಡ್ಡಿ ಗ್ರಾಮದ ನಿವಾಸಿ ಎಂದು ತಿಳಿದು ಬಂದಿದೆ. ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಪ್ರವೀಣ್ ನೇತೃತ್ವದ ತಂಡ ಕಾರ್ಯಾಚರಣೆ ನಡೆಸಿ ಮೃತನನ್ನ ಹೊರತೆಗೆದಿದ್ದಾರೆ. ಕಾರ್ಯಾಚರಣೆಯಲ್ಲಿ ಹರೀಶ್, ಕಿರಣ್, ಯೋಗೇಶ್, ರಮೇಶ್, ಸುರೇಶ್ ಉಪಸ್ಥಿತರಿದ್ದರು. ಘಟನಾ ಸ್ಥಳಕ್ಕೆ chikkamagaluru ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮೃತದೇಹವನ್ನು ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನೆ ಮಾಡಿ ಮರಣೋತ್ತರ ಪರೀಕ್ಷೆ ನಡೆಸಿ ಮೃತದೇಹವನ್ನು ಕುಟುಂಬಸ್ಥರಿಗೆ ತಲುಪಿಸಲಾಯಿತು. ಅಂಜುಮನ್ ಇ ಇಸ್ಲಾಮಿಯಾ ಚುನಾವಣೆ 2025.
ಉತ್ತಮ ಅಭ್ಯರ್ಥಿ ಆಯ್ಕೆ ಮಾಡಲು ತಮ್ಮ ಮತ ಅತ್ಯಮೂಲ್ಯ. ದಿನಾಂಕ 22-2-2025ರಂದು chikkamagaluru ನಗರದ ಐಜಿ ರಸ್ತೆ ಉರ್ದು ಶಾಲೆಯಲ್ಲಿ ಚುನಾವಣೆ ನಡೆಯಲಿದ್ದು, ಪ್ರತಿಯೊಬ್ಬರೂ ತಪ್ಪದೇ ಬಂದು ನಿಮ್ಮ ಅತ್ಯಮೂಲ್ಯವಾದ ಮತ ಚಲಾಯಿಸಿ. ಸಮುದಾಯದ ಕಲ್ಯಾಣಕ್ಕಾಗಿ 10 ಹಲವು ಯೋಜನೆ: ಮುಜಾಫಿರ್ ಖಾನ್ ವಿಸ್ತರಣಾ ಯೋಜನೆ, 24x7 ವೈದ್ಯಕೀಯ ಸಹಾಯ ಆಂಬ್ಯುಲೆನ್ಸ್, ಶೈಕ್ಷಣಿಕ ಶ್ರೇಷ್ಠತಾ ಕಾರ್ಯಕ್ರಮ, ಯುವ ನಾಯಕತ್ವ ಅಭಿವೃದ್ಧಿ, ಉದ್ಯೋಗ ಸಹಾಯ ಮತ್ತು ಉದ್ಯೋಗ ಮೇಳ, ಆಹಾರ ಮತ್ತು ಆಶ್ರಯ ಕಾರ್ಯಕ್ರಮ, ಹಿರಿಯ ನಾಗರಿಕರ ಕಲ್ಯಾಣ ಯೋಜನೆ, ಸಮುದಾಯ ಕ್ರೀಡೆ ಮತ್ತು ಫಿಟ್ನೆಸ್ ಕಾರ್ಯಕ್ರಮ, ಹೀಗೆ ಇನ್ನೂ ಹಲವು ಯೋಜನೆಗಳನ್ನು ಸಿದ್ಧಪಡಿಸಿದ್ದು, ತಮ್ಮ ತಂಡದವರಿಗೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ನನ್ನನ್ನು ಆಯ್ಕೆ ಮಾಡಿ. ಅಭ್ಯರ್ಥಿಯ ಹೆಸರು ಅನ್ಸರ್ ಅಲಿ ಎಂ. ನಮ್ಮ ತಂಡದ ವಿವರ: ವಾಂಡಿ ರಜಾಕ್, ಖಲೀಲ್, ಅಕ್ಬರ್, ಜುನೈದ್, ರೆಹಮಾನ್, ತಬ್ರೇಜ್ ತಬ್ಬಾ, ಶಬು, ರಿಯಾಜ್, ಅಂಜು, ರಫೀಕ್, ರಾಹಿಲ್, ಅಬ್ರಾರ್, ಆರಿಫ್, ಇಬ್ರಾಹಿಂ, ಉಮರ್, ಅರ್ಸಲನ್.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility.
Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನು ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು, ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.